37 ವರ್ಷ ನಿರಂತರ ಪತ್ರಿಕಾ ಪಯಣ. ಪ್ರಾಮಾಣಿಕ ಪತ್ರಕರ್ತ ಎನ್ ಬಸವರಾಜ್ ಅವರಿಗೆ ಒಲಿದು ಬಂತು ಪ್ರಶಸ್ತಿ. ಜನರಿಂದ ಸನ್ಮಾನದ ಮಹಾಪೂರ. ಲಿಂಗಸ್ಗೂರು ಪ್ರತಿ ಸುದ್ದಿಯಲ್ಲಿ ಸದ್ದು ಮಾಡಿದ ವರದಿಗಾರ, ಸಮ್ಮತ ಸುದ್ದಿ ಪ್ರತಿ ಸಾರಿ ಫಲಶ್ರುತಿ ಎಂಬ ಹೆಸರಿನಲ್ಲಿ ಸದ್ದು ಮಾಡಿದ ಎನ್ ಬಸವರಾಜ್ ಅವರ ಕಾರ್ಯಕ್ಕೆ ಜಿಲ್ಲಾ ಮಟ್ಟದ ಪತ್ರಿಕಾ ದಿನಾಚರಣೆ ಹಾಗೂ ವಾರ್ಷಿಕ ಪ್ರಧಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಜೀವಮಾನ ಸಾಧನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಲಿಂಗಸ್ಗೂರು ತಾಲೂಕಿನ ಹೆಸರಾಂತ ವಿಜಯವಾಣಿ ಪತ್ರಕರ್ತರಾದ ಎನ್ ಬಸವರಾಜ್ 1988ರಿಂದ ಸುದ್ದಿ ಮೂಲ ಪಾಕ್ಷಿಕ ಪತ್ರಿಕೆ ಮೂಲಕ ಲಿಂಗಸ್ಗೂರು ತಾಲೂಕು ವರದಿಗಾರರಾಗಿ ನಿರಂತರ ಸುದ್ದಿಯಲ್ಲಿ ಸದ್ದು ಮಾಡುತ್ತಿದ್ದ ಎನ್ ಬಸವರಾಜ್ ಜೂನ್ 2025ರಿಂದ ವಿಜಯವಾಣಿಯ ತಾಲೂಕು ವರದಿಗಾರರಾಗಿ ಶ್ರಮದ ಸಂಚಾರದ ಬರವಣಿಗೆ ಮೂಲಕ ಎಲ್ಲರ ಮನೆ ಮಾತಾಗಿದ್ರು. ಇಂತಹ ಪತ್ರಕರ್ತ ಬಸವರಾಜ್ ಅವರ ಸೇವೆಯನ್ನು ಗುರುತಿಸಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ರಾಯಚೂರು ಜಿಲ್ಲಾ ಘಟಕ, ಲಿಂಗಸ್ಗೂರು ತಾಲೂಕು ಘಟಕ ಜೀವಮಾನ ಸಾಧನ ಪ್ರಶಸ್ತಿಗೆ ಭಾಜನರನ್ನು ಮಾಡಿದ್ದಾರೆ. ಜೀವಮಾನ ಸಾಧನೆಯ ಜಿಲ್ಲಾ ವಿಶೇಷ ಪ್ರಶಸ್ತಿಗೆ ಭಾಜನರಾದ ಬಸವರಾಜ್ ಅವರಿಗೆ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಹಾಗೂ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಸನ್ಮಾನವನ್ನು ಮಾಡಲಾಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಗೌರವದ ಸನ್ಮಾನ. ಇನ್ನು ಗುರುಗುಂಟ ಗ್ರಾಮದ ಮುಖಂಡರಿಂದ ಸನ್ಮಾನ, ವಿವಿಧ ಗ್ರಾಮಸ್ಥರಿಂದ ಸನ್ಮಾನ, ಮಾನವ ಹಕ್ಕುಗಳ ಸಂರಕ್ಷಣಾ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಂಸ್ಥೆಯಿಂದ ಅಭಿನಂದನೆ. ಹೀಗೆ ಲಿಂಗಸುಗೂರಿನ ಗ್ರಾಮೀಣ ಭಾಗದ ಜನರ ಮನಸೆಳೆದ ಪತ್ರಕರ್ತರಿಗೆ ಗ್ರಾಮೀಣ ಪ್ರದೇಶದ ಸಾರ್ವಜನಿಕರಿಂದ, ಮುಖಂಡರಿಂದ, ವಿವಿಧ ಸಂಘ ಸಂಸ್ಥೆಗಳಿಂದ, ಶಿಕ್ಷಕರು, ಯುವ ಮುಖಂಡರು, ಸಾರ್ವಜನಿಕರು ನಿತ್ಯ ಸನ್ಮಾನದ ಮಹಾಪೂರವನ್ನೇ ಹರಿಸಿದ್ದಾರೆ. ಜೀವಮಾನ ಸಾಧನಾ ಪ್ರಶಸ್ತಿಗೆ ಭಾಜನರಾಗಿ ಸನ್ಮಾನದ ಮಹಾಪೂರವೇ ಅಭಿಮಾನಿ ಬಳಗವೇ ಇವರನ್ನ ಹಾರೈಕೆಯ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಇಂತಹ ಪತ್ರಕರ್ತರಿಗೆ ನಮ್ಮೆಲ್ಲರ ವಿಶೇಷ ಅಭಿನಂದನೆ ಸದಾ ಇರಲಿ ಎನ್ನುವಂಥದ್ದೇ ನಮ್ಮ ಆಶಯ.